ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ. ಜಿಲ್ಲೆಯ ಪೊಲೀಸ್ ಶ್ವಾನದಳದಲ್ಲಿ ಮುಂಚೂಣಿಯಲ್ಲಿದ್ದ ಜರ್ಮನ್ ಶೆಫರ್ಡ್ ಜಾತಿಯ ತರಬೇತಿ ಹೊಂದಿದ ಶ್ವಾನ, ಅದರ ಹೆಸರು ಲಕ್ಕಿ. ಸುದೀರ್ಘ ಒಂಬತ್ತು ವರ್ಷಗಳ ಸೇವೆಯಲ್ಲಿ ನಾನೂರ ಎಂಬತ್ತೈದು ಪ್ರಕರಣಗಳಲ್ಲಿ ಯಶಸ್ವಿ ಕಾರ್ಯಾಚರಣೆ ನಡೆಸಿ ಪೊಲೀಸ್ ಇಲಾಖೆಯಲ್ಲಿ ಸೈ ಎನಿಸಿಕೊಂಡ ಕರ್ತವ್ಯನಿಷ್ಠ ಲಕ್ಕಿಗೆ ಈಗ ನಿವೃತ್ತಿಯ ಸಮಯ. ಹಲವಾರು ಪ್ರಮುಖ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗಾಗಿ ಪ್ರಾಣವನ್ನು ಪಣಕ್ಕಿಟ್ಟ ಶ್ವಾನಕ್ಕೆ ಇಲಾಖೆಯ ಭಾರವಾದ ಹೃದಯದಿಂದಲೇ ಬೀಳ್ಕೊಡುಗೆ ನೀಡಿದ್ದು ಭಾವನಾತ್ಮಕ ಕ್ಷಣಕ್ಕೆ ಚನ್ನಪಟ್ಟಣದ ಪೊಲೀಸ್ ಪರೇಡ್ ಮೈದಾನ ಸಾಕ್ಷಿಯಾಗಿತ್ತು.
ಏನು ಆ, ಪೊಲೀಸ್ ಇಲಾಖೆಯಲ್ಲಿ ಆ, ಶ್ವಾನದಳ ಎಂದಿದೆ, ಅದು ಹಲವಾರು ಕರ್ತವ್ಯಗಳನ್ನು ನಿರ್ವಹಿಸುತ್ತೆ. ಆ, ಇದೇ ರೀತಿ ನಮ್ಮ ರಾಮನಗರ ಜಿಲ್ಲಾ ಪೊಲೀಸ್ ಶ್ವಾನದಳದಲ್ಲಿ ಸು- ಸತತವಾಗಿ ಒಂಬತ್ತು ವರ್ಷದಿಂದ ಕೆಲಸ ನಿರ್ವಹಿಸಿದ ಲಕ್ಕಿ ಶ್ವಾನ ಆ, ಇತ್ತೀಚೆಗೆ ಆ, ಆ, ನಿವೃತ್ತಿ ಹೊಂದಿದೆ. ಅದಕ್ಕೆ ನಾವು ಒಂದು ಸನ್ಮಾನ ಮಾಡಿ ಅದನ್ನ ನಾವು ಬೀಳ್ಕೊಡುಗೆ ಸಮಾರಂಭ ಮಾಡಿದ್ವಿ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸೇರಿ ಎಲ್ಲರೂ ವಂದಿಸುವ ಮೂಲಕ ಲಕ್ಕಿಯ ನಿವೃತ್ತ ಜೀವನಕ್ಕೆ ಶುಭ ಕೋರಿದರು. ಕಳೆದ ಎರಡ್ ಸಾವಿರದ ಹದಿನಾರರ ನವೆಂಬರ್ ಇಪ್ಪತ್ತಾರರಂದು ಜನಿಸಿರುವ ಜರ್ಮನ್ ಶೆಫರ್ಡ್ ಜಾತಿಯ ಲಕ್ಕಿಯನ್ನು ಎರಡ್ ಸಾವಿರದ ಹದಿನೇಳರ ಮಾರ್ಚ್ ಇಪ್ಪತ್ತೇಳರಂದು ಜಿಲ್ಲಾ ಪೊಲೀಸ್ ಶ್ವಾನದಳಕ್ಕೆ ನೇಮಿಸಿಕೊಳ್ಳಲಾಯಿತು. ನಂತರ ಬೆಂಗಳೂರಿನ ಆಡುಗೋಡಿಯಲ್ಲಿ ತರಬೇತಿ ಪಡೆದುಕೊಂಡ ಲಕ್ಕಿ ಬಾಂಬ್ ಪತ್ತೆ ದಳದ ಡಾನ್ ಆಗಿ ಒಂಬತ್ತು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಲಕ್ಕಿಗೆ ಶುಕ್ರವಾರ ಜಿಲ್ಲಾ ಪೊಲೀಸರಿಂದ ಬೀಳ್ಕೊಡುಗೆ ನೀಡಲಾಯಿತು.
ಅದು ಒಂದು ಬಾಂಬ್ ಡಿಟೆಕ್ಷನ್ ಟೀಮಲ್ಲಿ ಇದ್ದಿದ್ರಿಂದ ಹಲವಾರು ಕರ್ತವ್ಯಗಳನ್ನು ನಿರ್ವಹಿಸಿದೆ ಮತ್ತು ಎಲ್ಲ ಎ ಎಸ್ ಸಿ ಟೆಕ್ ಟೀಮ್ಗಳಲ್ಲೂ ಅದನ್ನು ಭಾಗವಹಿಸಿದೆ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀನಿವಾಸ್ ಗೌಡ ಸೇರಿದಂತೆ ಹಿರಿಯ ಅಧಿಕಾರಿಗಳು ಹಾಗೂ ಹಾಗೂ ಲಕ್ಕಿಯ ಹ್ಯಾಂಡಲ್ಗಳಾದ ಎಲ್ ಶ್ರೀನಿವಾಸ್ ಮತ್ತು ಉಮಾಶಂಕರ್ ಬಿಎನ್ ಇದ್ದರು. ನಿವೃತ್ತಿ ಹೊಂದಿದ ಲಕ್ಕಿಯ ಜವಾಬ್ದಾರಿಯನ್ನು ಷರತ್ತುಗಳಿಗೆ ಒಳಪಟ್ಟು ಉಮಾಶಂಕರ್ ಅವರ ವಶಕ್ಕೆ ನೀಡಲಾಯಿತು.